Hello friends, Dumbi Siri YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಮೊದಲೇ ತಿಳಿಸಿದ ಹಾಗೆ ಫ್ರೆಂಡ್ಸ್, ಲಾಸ್ಟ್ ಟೈಮ್ ಜೇನು ಪೆಟ್ಟಿಗೆ ತಂದಿದ್ವಿ, ಅದು ಕೂಡ ಹಾಫ್ ಸಕ್ಸಸ್ ಆಗಿ ಮತ್ತೆ ಒಂಥರ ಜೂನ್ ಜುಲೈ ನಂತರ ಅದು ಬಿಟ್ಟು ಅಂದರೆ ಹೋಯ್ತು ಜೇನು ಇದು ಜೇನು ಹುಳುಗಳು. ನೆಕ್ಸ್ಟ್ ಈಗ ಮತ್ತೆ ನಾವು ತಂದು ಇನ್ಸ್ಟಾಲ್ ಮಾಡಿದ್ದೇವೆ. ಸೊ ಅದಕ್ಕೋಸ್ಕರ ಈಗ ನಾನು ಅಂದರೆ ಅದಕ್ಕೆ ಒಂದು ಟೂ ಮಂತ್ ಶುಗರ್ ಫೀಡಿಂಗ್ ಇಡಬೇಕು ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಈಗ ಏನೆಲ್ಲ ಬೇಕು ಅಂತ ಹೇಳಿದ್ರೆ, ಈಗ ಅದಕ್ಕೆ ಶುಗರ್ ಫೀಡಿಂಗ್ ಮಾಡೋದು ಹೇಗಂತ ಹೇಳಿದ್ರೆ, ಒಂದು ಸಾಧಾರಣ ಒಂದು ಗ್ಲಾಸಿನಷ್ಟು ಸಕ್ಕರೆ ತಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಒಂದು ಚಿಟಿಕೆಯಷ್ಟು ಟರ್ಮರಿಕ್ ಪೌಡರ್ ಹಾಕಿದ್ರೆ ಆಯ್ತು. ಅದನ್ನು ನೆಕ್ಸ್ಟ್ ಒಂದು ಸ್ವಲ್ಪ ಬಿಸಿ ಬಿಸಿ ಅಂದ್ರೆ ಲೋ ಫ್ಲೇಮಲ್ಲಿ ಇಟ್ಟು ಬಿಸಿ ಮಾಡಿದ್ರೆ ಆಯ್ತು. ಇಲ್ಲದಿದ್ರು ಒಂದು ಆ ಟೂ ಅವರ್ಸ್ ಇದರಲ್ಲಿ ಇದು ಒಂಥರ ಒಂದು ಪ್ಲೇಟಲ್ಲಿ ಹಾಕಿಟ್ರೆ ಅದು ನೀರಾಗಿ ಬಿಡ್ತದೆ. ನಾನು
ನೆಕ್ಸ್ಟ್ ಇದನ್ನು ಸ್ವಲ್ಪ ಬಿಸಿ ಆದ್ರೆ ಸಾಕು. ಫ್ರೆಂಡ್ಸ್, ಇನ್ನೊಂದ್ಸಲ ಇದನ್ನು ಸೋಸಿಕೊಳ್ತೇನೆ. ಯಾಕಂತ ಹೇಳಿದ್ರೆ ಈ ತರ ಇರುವೆ ಅಥವಾ ಏನಾದ್ರೂ ಸಕ್ಕರೆಯಲ್ಲಿ ಏನಾದ್ರೂ ಕಸ ಇದ್ರೆ ಅಂತೇಳಿ ಒಂದು ಸೋಸಿಕೊಂಡು ಜೇನುಗೂಡಿಗೆ ಇಡುವಂಥದ್ದು ನಾನು. ಅದು ತುಂಬಾ ಸೆನ್ಸಿಟಿವ್ ಅಲ್ವಾ ಜೇನು ಹುಳುಗಳು, ಕೈಯಿಂದ ಏನಾದ್ರೂ ಗೊತ್ತಾಗದೆ ಮಿಸ್ಟೇಕ್ ಆದ್ರೂ ಕೂಡ ಆ ಎಲ್ಲಾದ್ರೂ ಹಾರಿ ಹೋದ್ರೆ ಮತ್ತೆ ಹಾರಿ ಹೋದ್ರೆ ಅಂತೇಳಿ ಭಯದಿಂದ ಸ್ವಲ್ಪ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡೋದು ಇದನ್ನು.
ಈಗ ನೆಕ್ಸ್ಟ್ ಅದನ್ನು ಫ್ರೆಂಡ್ಸ್ ಈಗ ಇಡುವಂಥದ್ದು ಅಂದರೆ ನಾನೊಂದು ಸಂಜೆ ಅಷ್ಟೊತ್ತಿಗೆ ನಾನು ಇಡ್ತಾ ಇದ್ದೇನೆ. ಯಾಕಂದರೆ ನಮಗೆ ಬೆಳಿಗ್ಗೆ ಡ್ಯೂಟಿಗೆಲ್ಲ ಹೋಗಿ ಬರುವ ಕಾರಣ ಆಗೋದಿಲ್ಲ ಅಂತ ಹೇಳಿ ನಾನೀಗ ಒಂದು ಐದು ಗಂಟೆ ಐದು ಕಾಲು ಅಂತ ಸಮಥಿಂಗ್ ಈಗ ನಾನು ಇಡ್ಲಿಕ್ಕೆ ಹೋಗ್ತಾ ಇದ್ದೇನೆ ಫ್ರೆಂಡ್ಸ್.
ಸೊ ಮೊದಲನೇದಾಗಿ ನಮ್ಮ ತೋಟ ಅಂದ್ರೆ ಒಂದು ಚುಕ್ಕು ಮರದ ಅಡಿಯಲ್ಲಿ ಇಟ್ಟಿದ್ದೇನೆ. ಸೊ ಮೊದಲನೇದಾಗಿ ಅದನ್ನೇ ಓಪನ್ ಮಾಡ್ತಿದ್ದೇವೆ ನೋಡಿ. ಈ ರೀತಿ ಅದಕ್ಕೆ ಎಲೆ ಎಲ್ಲ ಇಡಬೇಕು ಸಕ್ಕರೆ ಪಾಕ ಇಡುವಾಗ. ಸೊ ಈಗ ಮೇಲಿನ ಪೋರ್ಷನ್ ಅನ್ನು ತೆಗೆದಿದ್ದೇನೆ, ಯಾಕಂತ ಹೇಳಿದ್ರೆ ಅದನ್ನು ಕ್ಲೀನ್ ಮಾಡ್ತಾ ಇರ್ಬೇಕು ಅಂತ ನಮ್ಗೆ ಒಬ್ರು ಅಂದ್ರೆ ಟ್ರೈನರ್ ಹೇಳ್ತಾ ಹೇಳಿದ್ರು. ಆ ಇರುವೆ ಏನಾದ್ರು ಇದ್ರೆ ಮತ್ತೆ ಏನಾದ್ರು ಕಂಚಿ ತರ ಉಂಟಲ್ವ ಅದೇನಾದ್ರು ಗೂಡು ಕಟ್ಟಿದ್ರೆ ಅಂತ ಹೇಳಿ. ಅದ್ರಾಗಿ ಬರುದಿಲ್ಲ ಅಷ್ಟಾಗಿ. ಅಂದ್ರೆ ಇದಕ್ಕಿಂತ ಲಾಸ್ಟ್ ಟೈಮ್ ಎಲ್ಲ ಇದು ದೊಡ್ಡ ದೊಡ್ಡದು ಯೆಲ್ಲೋ ಕಲರ್ ಕುಡೋಲ್ ತರ ಅಂತ ನಮ್ಮ ಆಡುಭಾಷೆಯಲ್ಲಿ ಕುಡೋಲು ಅಂತ ಹೇಳ್ತಾರೆ. ಅದು ತುಂಬಾ ಡಿಸ್ಟರ್ಬ್ ಮಾಡ್ತಾ ಇತ್ತು. ಅಂದ್ರೆ ಅದು ಇದು ಜೇನು ಹುಳುಗಳು ಹೋಗುವ ವೇಯಲ್ಲೇ ಅದು ಬಂದು ಕೊಂಡೋಗ್ತಿತ್ತು. ಅಂದ್ರೆ ಅದನ್ನು ಒಂದು ಎರಡು ಮೂರುಗಳು ಎರಡು ಮೂರು ಒಟ್ಟಾಗಿ ಬಂದು ಅಟ್ಯಾಕ್ ಮಾಡ್ತಾ ಇತ್ತು. ಸೊ ಹಾಗಾಗಿ ಏನೋ ಭಯ ಈಗ ನಮ್ಗೆ. ಅಂದ್ರೆ ಅದು ಈ ಸೀಸನ್ ಅಲ್ಲಿ ಹಾಗೆ ಅಂತೆ ಬರ್ತದೆ, ಇದು ಹೆಚ್ಚಾಗಿರ್ತದಂತೆ. ಸೊ ನಾವೀಗ ಕೆಳಗಿನ ಪೋರ್ಷನ್ ಅನ್ನು ತೆಗ್ದಿದ್ದೇವೆ ನೋಡಿ. ಈಗ ಈಗ ನೋ ಪ್ರಾಬ್ಲಮ್, ಒಳ್ಳೆ ಗ್ರೋತ್ ಆಗಿದೆ. ಅಂದ್ರೆ ಫ್ರೆಂಡ್ಸ್, ಈಗ ನಮ್ಗೆ ಟ್ರೈನರ್ ಹೇಳಿದ್ದಾರೆ ಅದರ ಅಂದ್ರೆ ಮೊಟ್ಟೆಗಳನ್ನೆಲ್ಲ ಚೆಕ್ ಮಾಡ್ತಾ ಇರ್ಬೇಕು, ಅಂದ್ರೆ ರಾಣಿ ಇದು ರಾಣಿ ಹುಳು ಎರಡು ಆಗ್ಬಾರ್ದು ಅಂತ ಹೇಳಿ. ಆ ಹಾಗಾಗಿ ಈಗ ನಾವೊಂದು ವೀಕ್ಲಿ ಒಂದ್ಸಲ ಚೆಕ್ ಮಾಡ್ತಾ ಇದ್ದೇವೆ. ಈಗ ಒಂದು ಸಂಡೇ ಸಂಡೇ ಆದ್ರೆ ನಾವೀಗ ಸಂಡೇ ಸಂಡೇ ಚೆಕ್ ಮಾಡೋದು. ಅಂದ್ರೆ ಈಗ ಈಗ ಸ್ವಲ್ಪ ಅಂದ್ರೆ ಈಗ ಸ್ವಲ್ಪ ಗೊತ್ತಾಗಿದೆ. ಅಂದ್ರೆ ಅದ್ರ ಅಂದ್ರೆ ಲಾಸ್ಟ್ ಟೈಮ್ ಒಂದು ಸಾಧಾರಣ ಒಂದು May month, May June July ತನಕ ಇತ್ತು. ಹಾಗಾಗಿ ಅದರದ್ದು ಸ್ವಲ್ಪ ಅನುಭವ ಆಗಿದೆ. ಹಾಗೆ ಈಗ ಚೆಕ್ ಮಾಡಿ ಇಟ್ರು. ನೆಕ್ಸ್ಟ್ ಅದಕ್ಕೆ ನೋಡಿ ಈ ರೀತಿ ಈ ತರ ಗೆರಟೆ ಅಥವಾ ಬೇರೆ ಏನಾದ್ರು ಪಾತ್ರೆಯೂ ಓಕೆ. ನಾನು ಮಾತ್ರ ಇಲ್ಲಿ ಗೆರಟೆಯನ್ನು ಯೂಸ್ ಮಾಡಿ ಅದಕ್ಕೆ ಸಕ್ಕರೆ ಪಾಕ ಹಾಕಿದ್ದು. ನಮ್ಮದೀಗ ಸದ್ಯಕ್ಕೆ ಆ ಎರಡು ಗೂಡುಗಳು ಏನ್ ತೊಂದ್ರೆ ಇಲ್ಲ, ಒಳ್ಳೆ ರೀತಿಯಲ್ಲೇ ಇದು ರಿಸಲ್ಟ್ ಕೊಡ್ತಾ ಉಂಟು. ಅಂದ್ರೆ ಕೆಳಗಿನ ಪೋರ್ಷನ್ ಎಲ್ಲ ಒಂಥರ ಕರೆಕ್ಟ್ ಫಿಲ್ ಆಗ್ತಾ ಉಂಟು, ಏನ್ ತೊಂದ್ರೆ ಇಲ್ಲ. ಈಗ ಅಂದ್ರೆ ಇದು ಜೇನು ಹುಳುಗಳ ಡಿವೈಡ್ ಆಗದಾಗೆ ನೋಡಿಕೊಳ್ಳುವುದೇ ಒಂದು ದೊಡ್ಡ ಕೆಲಸ ಅಂತ ಹೇಳ್ಬೋದು. ಯಾಕಂದ್ರೆ ಅದು ಈ ತರ ಫೆಬ್ರವರಿ ಮಂತ್ ಅಲ್ಲೆಲ್ಲ ಜಾಸ್ತಿ ಜೇನು ಹುಳುಗಳಾಗಿ ಆ ಎಲ್ಲಾದ್ರೂ ಎರಡು ರಾಣಿ ಜೇನು ಆದ್ರೆ, ಅಂದ್ರೆ ನಮ್ಗೆ ಅಷ್ಟು ಗೊತ್ತಿಲ್ಲದ, ತುಂಬಾ ಮಾಹಿತಿ ಇಲ್ಲದವರಿಗೆ ಇದನ್ನು ಸರ್ಚ್ ಇದು ಫೈಂಡ್ ಮಾಡುದು ತುಂಬಾ ಕಷ್ಟ ಅಂತ ಹೇಳಿ. ಫ್ರೆಂಡ್ಸ್, ಇದು ಹಾಗೆ ಇದು ಸೆಕೆಂಡ್ ಜೇನುಗೂಡು, ಅಂದ್ರೆ ತೋಟದ ಕಡೆ ಇಟ್ಟಿರುವಂತದ್ದು. ಸೊ ಅದನ್ನು ಕೂಡ ಚೆಕ್ ಮಾಡ್ತಾ ಇದ್ದೇವೆ. ಅದರ ಮೇಲೆ ಇಟ್ಟಿರುವ ಹಲಗೆ ಎಲ್ಲ ಕ್ಲೀನ್ ಮಾಡಿದ್ದೇವೆ. ಇದು ಒಂದು ಒಳ್ಳೆ ಬಟ್ಟೆಯಲ್ಲೇ ಯೂಸ್ ಮಾಡಿಕೊಂಡು ಕ್ಲೀನ್ ಮಾಡಿದ್ದೇನೆ. ನಾವೀಗ ಕೆಳಗಿನದ್ರಲ್ಲಿ ಒಂದು ಮಿಡ್ಲಿನ ಒಂದು ಇದು ಉಂಟಲ್ವಾ ಫ್ರೇಮ್, ಅದನ್ನೀಗ ತೆಗಿತಾ ಇದ್ದೇವೆ ನೋಡಿ. ನೋಡಿ, ಏನು ತೊಂದ್ರೆ ಇಲ್ಲ, ಒಳ್ಳೆ ಗ್ರೋತ್ ಆಗಿದೆ. ಇದು ಫಸ್ಟ್ ಬಾಕ್ಸ್ ಕೂಡ ಏನು ತೊಂದ್ರೆ ಇಲ್ಲ. ಈ ಒಂದು ಸೆಕೆಂಡ್ ಇದು ಕೂಡ ಏನು ಆ, ಒಳ್ಳೆ ಇಂಪ್ರೂವ್ಮೆಂಟ್ ಕಾಣ್ತಾ ಉಂಟು. ಇದು ಈ ಕೆಳಗಿನ ಪೋರ್ಷನ್ ಎಲ್ಲ ಕೂಡ ಕಂಪ್ಲೀಟ್ ಆಗಿ ಫಿಲ್ ಆಗಿದೆ. ಒಂದು ಲಾಸ್ಟ್ ಫ್ರೇಮ್ ಮಾತ್ರ ಫಿಲ್ ಆಗ್ಬೇಕಷ್ಟೇ. ಹಾಗಾಗಿ ಒಂದು ಒಂದು ವಾರ ಎರಡು ವಾರ ಬಿಟ್ಟ ನಂತರ ಏನಾದ್ರೂ ಫಿಲ್ ಆಗ್ಬಹುದೇನೋ. ನಾವೀಗ ಪೋರ್ಷನ್ ಸ್ವಲ್ಪ ಚೇಂಜ್ ಮಾಡ್ತಾ ಇದ್ದೇವೆ. ಅಂದ್ರೆ ಫಿಲ್ ಆಗಿರುವಂತದನ್ನೊಂದು ಸೈಡಿಗೆ ಇಟ್ಟು ಆ ಆ ಯಾವ್ದು ಫಿಲ್ ಆಗ್ಲಿಲ್ಲ ನೋಡಿ ಅದನ್ನೀಗ ಮಿಡ್ಲಿಗೆ ಇಡ್ತಾ ಇದ್ದೇನೆ. ಹಾಗಂತ ನಮ್ಮ ಟ್ರೈನರ್ ಹೇಳಿದ್ರು. ಸೊ ಅದೇ ಇದು ಅವರು ಫಾಲೋ ಮಾಡ್ತಾ ಇದ್ದೇವೆ. ನೆಕ್ಸ್ಟ್ ಇದು ನೋಡಿ ಈ ರೀತಿ ರಿಂಗ್ ಮತ್ತೆ ಒಂದು ಗೆರಟೆ, ಇದು ಅಂದ್ರೆ ಶುಗರ್ ಫೀಡಿಂಗ್ ಇಡ್ಲಿಕ್ಕೆ. ಮತ್ತೆ ಒಂದು ಎರಡು ಡ್ರೈ ಲೀಫ್, ಇದು ಮೇಲೆ ಇದು ಜೇನು ಹುಳುಗಳು ಬಂದ ನಂತರ ಮೇಲೆ ಬರ್ಲೇ, ತಿನ್ಲಿಕ್ಕೆ ಬಂದು ಹೋದ ನಂತರ ಮೇಲೆ ಬರ್ಬೇಕಲ್ಲ, ಅದಕ್ಕೊಂದು ವೇ ಅಷ್ಟೇ ಇಡದಿ. ಫ್ರೆಂಡ್ಸ್, ಒಟ್ಟಾರೆಯಾಗಿ ಇದೊಂದು ನಮ್ಮ ಸೆಕೆಂಡ್ ಜೇನುಗೂಡು, ಅಂದ್ರೆ ಸೆಕೆಂಡ್ ಟೈಮ್ ತಂದ ಜೇನುಗೂಡು ಯಾವ ರೀತಿ ಪ್ರೊಸೆಸಿಂಗ್ ಅಲ್ಲಿ ಉಂಟು ಅಂತ ಹೇಳಿ ನಾನೀಗ ವಿಡಿಯೋದಲ್ಲಿ ತೋರಿಸಿಕೊಟ್ಟಿದ್ದೇನೆ. ಸೊ ಫ್ರೆಂಡ್ಸ್, ಇವತ್ತಿದ್ದು ಜೇನುಗೂಡು ಇಷ್ಟೇ. ಸೊ ಅದೇ ನೆಕ್ಸ್ಟ್ ಟೈಮ್ ಮೊಟ್ಟೆಯನ್ನು ಯಾವ ರೀತಿ ತೆಗೆಯುವುದು ಅಥವಾ ಯಾವ ರೀತಿ ನೋಡುವುದು ಅಂತ ಹೇಳಿ ನೆಕ್ಸ್ಟ್ ಟೈಮ್ ವಿಡಿಯೋದಲ್ಲಿ ತೋರಿಸಿಕೊಡ್ತೇನೆ. Okay friends, thank you.